ಸ್ನೇಹಿತರೆ, ಧ್ರುವ ಸರ್ಜಾ ಪತ್ನಿ ಹಾಗೆ ಚಿರು ಅವರ ಪತ್ನಿ Meghna Raj ಅವರು ಎಷ್ಟು ಒಳ್ಳೆಯ ಒಂದು ಸ್ನೇಹವನ್ನು ಹೊಂದಿದ್ದಾರೆ ಅಂತ ನಿಮಗೂ ಕೂಡ ಗೊತ್ತು. ಸೊ ಇವತ್ತು ಸ್ವತಃ ಪ್ರೇರಣಾ ಅವರೇ Meghna Raj ಅವರಿಗೆ ಕರೆ ಮಾಡಿದ್ದಾರೆ. ಸೊ ಏನ್ ಮಾತಾಡಿದ್ರು, ಏನಾಯಿತು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಸೊ ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, Meghna Raj ಹಾಗೆ ಚಿರು ಸಂಬಂಧವನ್ನ ಇದೀಗ ಮರೆಯಲಾಗದಂತಹ ಒಂದು ಅನುಬಂಧ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನಮ್ಮನ್ನೆಲ್ಲ ಅಗಲಿ ಹೋಗಿದ್ದಾರೆ Chiranjeevi Sarja ಅವರು. ಸೊ ಹೃದಯಾಘಾತದಿಂದ ಅವ್ರನ್ನೆಲ್ಲ ಕಳ್ಕೊಂಡು ಸೊ ತುಂಬಾ ಒಂದು ಚಿತ್ರರಂಗ ಬಡವಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಸೊ ಅವರ ನೋವು ಕೂಡ ಇವತ್ತು ಕೂಡ ಕಾಡ್ತಾ ಇದೆ Meghna Raj ಅವರನ್ನ. ಸೊ ಗಂಡನಿಲ್ಲದೆ ಅವರ ಪರಿಸ್ಥಿತಿ ನೋಡಿದ್ರೆ ಎಂಥವ್ರಿಗೂ ಕೂಡ ಕಣ್ಣೀರು ಬರುತ್ತೆ ವೀಕ್ಷಕರೇ. ಸೊ ಆದ್ರೂ ಕೂಡ ಎಲ್ಲವನ್ನ ಮರೆಸಲಿಕ್ಕೆ ರಾಯನ್ ಕೂಡ ಇದ್ದಾನೆ. ಸೊ ಅವರು ಅಪ್ಪನ ಹಾಗೆ ಮುದ್ದಾಗಿ ಇದ್ದಾನೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ವೀಕ್ಷಕರೇ. ಸೊ ಹಾಗೆ ಇವತ್ತು Chiranjeevi Sarja ಇಲ್ಲ ಅಂತ ಅವರು Meghna Raj ಅವರು ಸ್ವತಃ ಸುಂದರ್ ರಾಜ್ ಹಾಗೆ ಪ್ರಮೀಳಾ ಜೋಶಿಯ ಅಂತಹ ಅವರ ಅಪ್ಪ ಅಮ್ಮನ ಮನೆಯಲ್ಲಿ ಕೂಡ ಇವತ್ತು ಇದ್ದಾರೆ. Meghna Raj ಅವರು ಅವರ ಅಪ್ಪ ಅಮ್ಮನ ಜೊತೆ ಈ ಕಾಲವನ್ನ ಕಳೀತಾ ಇದ್ದಾರೆ ವೀಕ್ಷಕರೇ. ಆ Chiranjeevi Sarja ಅವರ ನೆನಪನ್ನ ಮರಲಿಕ್ಕೆ, ಆ ಒಂದು ನೋವನ್ನ ಕಳೀಲಿಕ್ಕೆ ರಾಯನ್ ರಾಜ್ ಸರ್ಜಾನ ಜೊತೆ ಬಹಳ ಸಂತೋಷವಾಗಿ ಲವಲವಿಕೆಯಿಂದ Meghna Raj ಕೂಡ ಪುಟ್ಟ ಮಗುವಿನಂತೆ ಆಟವನ್ನು ಆಡ್ತಾ ಇದ್ದಾರೆ. ಸೊ ಇವತ್ತು ಅವರ ಚಿಕ್ಕಪ್ಪ ಧ್ರುವ ಸರ್ಜಾ ಕೂಡ ಅವಾಗವಾಗ ಬಂದು ರಾಯನನ್ನ ಭೇಟಿ ಮಾಡಿ ಅವ್ರನ್ನ ಅತ್ತಿಗೆ ಮತ್ತು ಮಗನನ್ನ ಮಾತನಾಡಿಸ್ಕೊಂಡು ಹೋಗ್ತಾರೆ. ಸೊ ಇವತ್ತು ಕೂಡ Meghna Raj ಅವರಿಗೆ ಪ್ರೇರಣಾ ಅವರು ಕಾಲ್ ಮಾಡಿದ್ದಾರೆ. ಸೊ ಕಾಲ್ ಮಾಡಿದ ತಕ್ಷಣ ಕಣ್ಣೀರನ್ನ ಹಾಕಿದ್ದಾರೆ Meghna Raj ಅವರು. ಏನಾಯ್ತೋ ಏನೋ ಗೊತ್ತಿಲ್ಲ ವೀಕ್ಷಕರೇ. ಅವರು ಕಾಲ್ ಮಾಡಿದ ತಕ್ಷಣ ಚಿರು ನೆನಪಾಗ್ತಿದ್ದಾನೆ ಅಂತ ಕಣ್ಣೀರನ್ನ ಹಾಕಿದ್ದಾರಂತೆ Meghna Raj ಅವರು. ಇದನ್ನ ನೋಡಿದ ತಕ್ಷಣ ಅವರು ಕೂಡ ಕಣ್ಣೀರನ್ನ ಹಾಕಿದ್ದಾರೆ ವೀಕ್ಷಕರೇ. ನೋಡಿದ್ರಲ್ಲ ಎಷ್ಟು ಒಂದು ಪ್ರೀತಿಸ್ತಿದ್ರು ಅಂತಹ ಇವರಿಬ್ರು ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ ವೀಕ್ಷಕರೇ. ಪ್ರೀತಿಸಿ ಮದುವೆ ಆಗಿದಂತಹ ಈ ಒಂದು ಜೋಡಿಗೆ ಇವತ್ತು Chiranjeevi Sarja ಇಲ್ಲ ಅನ್ನುವ ನೋವು ಇನ್ನೂ ಕೂಡ ಮರ್ತಿಲ್ವಲ್ಲ ಅನ್ನೋದೇ ಆ ಒಂದು ವಿಚಾರ. ಸೊ ಇವತ್ತು ಪ್ರೇರಣಾ ಅವರು ಚೆನ್ನಾಗಿದ್ದೀರಾ ಅಂತ ಮಾತನಾಡಿಸಿದ್ದಾರೆ. ಈ ಒಂದು ವಿಚಾರವನ್ನ ಕೇಳ್ತಿದ್ದಂತೆ Meghna Raj ಅವರು ದಿಢೀರ್ ಕಣ್ಣೀರನ್ನು ಹಾಕಿ, ಏನ್ ಚೆನ್ನಾಗಿರೋದು, ಚಿರು ತುಂಬಾ ನೆನಪಾಗ್ತಿದ್ದಾನೆ ಅಂತೆಲ್ಲ ಕಣ್ಣೀರನ್ನ ಹಾಕಿದ್ದಾರೆ. ಹಳೆಯ ನೆನಪುಗಳನ್ನೆಲ್ಲ ಮಾಡ್ಕೊಂಡಿದ್ದಾರಂತೆ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಆದಷ್ಟು ಬೇಗ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ವೀಕ್ಷಕರೇ. Thank you.